ಹೇಳ, ನಿಮ್ಮ ಹೆಸರು ಹೇಳ.
ನನ್ನ ಹೆಸರು ಹನುಮಂತಪ್ಪ ಗುಣಸಾಗರ, 49 ವರ್ಷ ವಯಸ್ಸು. ಏನಪ್ಪ ಅಂದ್ರೆ, ಈ ಹುಡುಗಿ ಜೀವನದಾಗ ಸ್ವಲ್ಪ ದೊಡ್ಡ ಸಮಸ್ಯೆ ಆಗಿದೆ. ಅವನು 4 ವರ್ಷದಿಂದ ಆ ಹುಡುಗಿನ ಅತ್ಯಾಚಾರ ಮಾಡಿ ನೆನೆಸಿ
ಮಾಡಬಾರ್ದು, ನನ್ನ ಮಗಳಲ್ಲ, ಅವನು ಬೇರೆ ಅಲ್ಲ, ಈ ಹುಡುಗಿ ಬೇರೆ ಅಲ್ಲ, ಜಿಮ್ ಮಾಡ್ಕೊಂಡು ಹೋಗ್ತಾರ ಅಂತಂದು ನಾವು ಎಷ್ಟು ಇದೇನು ಮಾಡಿದ್ವಿ ಸರ್. ಮಾಡಿದ್ರು ಕೂಡ ನಾವು ಸತ್ಕೊಂಬಿಲ್ಲ. ಈಟ ಇಷ್ಟು ದಿನ ಸುಧಾರಿಸಿ ಎಲ್ಲ ಇದನ್ನು ಮಾಡಿ ನಾವು ಇವತ್ತು ಇದೇನು ಮಾಡಿದ್ವಿ, ಬರ್ತಾರ ಅಂತಂದು ಬರಲಿಲ್ಲ ಒಂದು ದಾರಿಗೆ ಮತ್ತೆ ರಿಪೋರ್ಟ್ ಅಂತಂದು ಹರ್ಸಿವಿ ಸರ್.
ನ್ಯಾಯ ಒದಗಿಸ್ಕೊಡೋದು.
ನ್ಯಾಯ ವಂಚಿಕೊಡ್ರಿ ನಮಗೆ.
ನಮಗೆ ನಮ್ಮ ಹುಡುಗಿ ಒಂದು ನ್ಯಾಯ
ನಮ್ಮ ಹುಡುಗಿ ಅದ ಒಂದು ನ್ಯಾಯ ಸಿಗಲ್ಲ ನಮಗೆ. ನಾವು ಎಷ್ಟು ಸುಧಾರಿಸಿ ಎಷ್ಟು ತಾಳ್ಮೆ ಕೊಟ್ಟರು ಕೂಡ ನಾವು ತಾಳ್ಮೆ ಅಂತಕ್ಕದ್ದಿಲ್ಲ ಇಲ್ಲ ಅವರಿಗೆ.
ನಾನು ಜೈಲಿಗೆ ಹೋಗ್ತೀನಿ, ನಾನು
ಜೈಲಿಗೆ ಹೋಗ್ತೀನಿ, ಜೈಲಿಗೆ ಹೋಗ್ತೀನಿ ಅಂದ ಅಲ್ಲಿ FIR ಅಂತ ಅಂದ್ವಿ ಅಷ್ಟೇ. ನಾವು ಭಾಳ
ನೆನೆಸಿ ಮೋಸ ಮಾಡಿ ನಮ್ಮೂರು ಹೋಗ್ತಾ, ಅವರು ಹೊಲಕ್ಕೆ ಹೋಗ್ತಾ, ಇವ್ರು ಹೊಲಕ್ಕೆ ಹೋಗ್ತಾ, ಒಂದು ನಡು ಮಧ್ಯೆ ಒಂದು ಗರುಡಮ್ಮನ ಗುಡಿ ದೇವಸ್ಥಾನದಲ್ಲಿ ತಾಳಿ ಕಟ್ಕೊಂಡು ಇಬ್ರು 2 ವರ್ಷದಿಂದ ಸರಿಯಾದ ಸಂಸಾರ ಮಾಡಿ, ಅದರೊಳಗೆ ಮಗು ತಗ್ಸ್ಕೊಂಬಂದು ಮತ್ತೆ ನೆಕ್ಸ್ಟು ಈ 1.5 ವರ್ಷದ ಒಳಗೆ ಇನ್ನೂ ಒಂದು ಗರ್ಭಿಣಿ ಮಾಡಿ, ಆ ಹುಡುಗಿನ ಮತ್ತೆ ತಗ್ಸ್ಕೆ, ನೀನು ನಿನಗೆ ದುಡ್ಡು ಕೊಡ್ತೀನಿ ತಗ್ಸ್ಕೆ ಅಂತೇಳಿ ಆ ಹುಡುಗಿನ ಬ್ಲಾಕ್ ಮೇಲ್ ಮಾಡಿ ಭಾಳ ಅತ್ಯಾಚಾರ ಮಾಡಿ ಕೆಬ್ಬಣ ರಾಡಿನಿಂದ ಕೋಲಿನಿಂದ ಬಡ್ತಾ ಬಡ್ದು ಹೊಲದಲ್ಲಿಟ್ಟು ಕೂಳು ನೀರು ಕೊಡ್ದ ಭಾಳ ಚಿತ್ರಹಿಂಸೆ ಕೊಟ್ಟಕ ಚೆನ್ನ ಸರ್. ಈ ಪೊಲೀಸ್ ಸ್ಟೇಷನರಿಗಾಗಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ಈ ಹುಡುಗಿ ನ್ಯಾಯ ಕೊಡಿಸ್ಬೇಕು, CDP ಆಫೀಸ್ನರಿಗೂ ನ್ಯಾಯ ಕೊಡಿಸ್ಬೇಕು, ನಮ್ಮ ಪ್ರೆಸ್ ರಿಪೋರ್ಟ್ನವ್ರಿಗೆ ಕೂಡ ನ್ಯಾಯ ಕೊಡಿಸ್ಬೇಕು. ನನ್ನ ಗ್ರಾಮಸ್ಥರ ಜನಗಳಿಗೆ ಏನೈತ ಅವ್ರ ಧನ್ಯವಾದಗಳಿಂದ ಒಂದು ಹೆಣ್ಣಿಗೆ ನ್ಯಾಯ ಕೊಡಿಸ್ಬೇಕು. ಎಲ್ಲ ಹೆಣ್ಮಕ್ಳು ಒಂದೇ, ನನ್ನ ಮಗಳೇ ಒಂದೇ. ಆದರೂ ಆ ಹುಡುಗಿಗೆ ಒಂದು ಜೀವನ ಬೇಕು. ನೀವು ಒಂದು ಸಹಕಾರ ಮಾಡಿ ನೀವು ಒಂದು ನ್ಯಾಯ ಕೊಡಿಸ್ಬೇಕಂತ ನಾನು ಕೇಳ್ಕೊಂತೀನಿ ಸರ್.
ಅಮ್ಮ, ಏನು ನಿಮ್ಮ ಹೆಸರೇನಮ್ಮ?
ನಮ್ಮ ಹೆಸರು ರೇಣುಕಮ್ಮ.
ಯಾವ ಊರಮ್ಮ?
ಗುಣಸಾಗರ.
ಸರ್, ಏನಮ್ಮ ಸಮಸ್ಯೆ ನಿಮಗೆ?
ಇವ್ರದ್ದು ಸಮಸ್ಯೆ ಸರ್, ಹುಡುಗ ಕರ್ಕೊಂಡೋಗಿ ಚೆನ್ನಾಗ ಬಾಳೆ ಮಾಡ್ಕೊಂಡು ತಿಂದ್ರು. ಒಂದು ವರ್ಷ ಹಂಗಿದ್ದು ಮತ್ತೆ ಬಂದರು. ಮತ್ತೆ ಬಂದು ಮತ್ತೆ ಹೊಲ್ದಾಗೆಲ್ಲ ಇಟ್ಟರು. ತಿರ್ಗಾ ಹೊಡಿತಾನ ಬಡಿತಾನ ಅಂತೇಳಿ ಹೋಗ್ಬಿಟ್ಟಾಳ ಅಂತಂದು ಅವ್ರ ತಂದೆ ತಾಯಿನೂ ಬಿಟ್ಬಿಟ್ರು ವಾಪಸ್. ಅವರು ಆ ಹುಡುಗಿನ ಇದು ಮಾಡಲಿಲ್ಲ. ಆ ಹುಡುಗಿದು ಭಾಳ ಚಿತ್ರಹಿಂಸೆ ಕೊಡ್ತಾನ, ಅಡವ್ಯಾಗ ಅದಾನ, ಚಿರತೆ ಐತಿ, ಕಳ್ಳೆ ಐತಿ ಪಾಪ ಅಂತಂದು ನಾವು ಹೋಟ್ಲಾರ ಸರ್. ನಾವು ನಮ್ಮ ಹತ್ರ ಬಂದು ಜನ ಹೇಳೋರು. ಹೇಳಿದಾಗ ನಾವೇನು ಮಾಡಿದ್ವಿ, ತಂದೆ ತಾಯಿಗೆ ಹೇಳಿದ್ವಿ, ಪಾಪ ಹುಡುಗಿ ಒಬ್ಬಳೆ ಐತೆ ಅಂತೆ, ಭಾರಿ ಹಿಂಸೆ ಕೊಡ್ತಾನಂತೆ, ನೀವು ಸ್ವಲ್ಪ ಊಟ ಕೊಡ್ರಿ, ಕರ್ಕೊಂಬರ್ರಿ, ಮನೆಗೆ ಇಟ್ಕೊಳ್ರಿ, ಪ್ರೆಗ್ನೆಂಟ್ ಐತೆ, ಮತ್ತು ಆ ಹುಡುಗಿ ಏನಾನ ಸತ್ತು ನಿಮ್ಮ ಹೊಟ್ಟೆ ಉರಿತತ ಅಂತ ನಾವು ಹೇಳಿದ್ವಿ ಸರ್ ತಂದೆ ತಾಯಿಗೆ. ಅವರು ನಮ್ಮ ಮಾತು ಮೀರಿ ಹೋಗ್ಯಾಳೆ, ಅನುಭವಿಸ್ಲಿ ಬಿಡವ, ನಾವು ಕರ್ಕನಲ್ಲ ಅಂತ ಹೇಳಿದ್ರು ಸರ್ ಅವರು. ನಾವೆಲ್ಲ ಸೇರಿ ಒಂದು ಐದಾರು ಜನ ಒಕ್ಕಟ್ಟಾಗಿ ಅವ್ರಿಗೆ ಒಂದು ನ್ಯಾಯ ದೊರಕ್ಸನು, ಮತ್ತು ಕರ್ಕೊಂಬೋಗಂತೇಳಿ ಕರೆಸಿ, ಮತ್ತು ತಿರ್ಗಿ ಅವಳು ಎಲ್ಲ ಊಟ ಕೊಡಂತ ವ್ಯವಸ್ಥೆ ಮಾಡಿದ್ವಿ. ಮಾಡಿ ಆದಮೇಲೆ ಮತ್ತೆ ತಿರ್ಗಿ ಚೆನ್ನಾಗದಾರ ಬಿಡು ಅನ್ಕೊಂಡಿವಿ. ಮತ್ತೆ ಆ ಹುಡುಗ ಭಾರಿ ಟಾರ್ಚರ್ ಮಾಡಿದ. ಟಾರ್ಚರ್ ಮಾಡಿದಾಗ ಅವ್ರ ಅಪ್ಪನೇ ಕರ್ಕೊಂಡೋಗಿ ಕಂಪ್ಲೇಂಟ್ ಮಾಡೈತೆ ಹೊಸಳ್ಳಿ ಸ್ಟೇಷನ್. ಆ ಕಂಪ್ಲೇಂಟ್ ಮಾಡಿದಾಗ ಮಹಿಳಾ ಇದು ಸಿಡಿಪ ಆಫೀಸಿಗೆ ಕೊಡೋಗಮ್ಮ, ಅಲ್ಲಿಂದ ನಮಗೆ ಮಾಹಿತಿ ಬರಬೇಕು, ನಾವು ಕಂಪ್ಲೇಂಟ್ ತಗೊಂತೀವಿ ಅಂತಂದು FIR ಕೊಟ್ಟಾರ ಸರ್. ಕೊಟ್ಟಾದ್ಮೇಲೆ ಇಲ್ಲಿಗೆ ಬಂದ್ವಿ ಸಿಡಿಪ ಆಫೀಸಿಗೆ. ಅವರು ಇವತ್ತೇನು ಹೇಳ್ತದಾರ, ಕರೆಸ್ತೀವಿ, ಒಂದು ರಿಜಿಸ್ಟರ್ ಮಾಡ್ತೀವಿ ಅಂತ ಹೇಳಿದ್ರು ಸರ್. ಹೇಳ್ದಾಗ ಏನಾಯ್ತು, ಅವರು FIR ಮಾಡಿಬಿಡ್ರಿ ಸರ್, ನಾವು ಜೈಲ್ಗೆ ಹೋಗ್ತೀವಿ, ನಾವು ರಿಜಿಸ್ಟರ್ ಆಗಲ್ಲ, ಆ ಹುಡುಗಿಗೆ ನಾನು ಮದುವೆ ಆಗಲ್ಲ, ನಾನು ಹಂಗೆ ಲೈಫ್ ಲಾಂಗ್ನಾಗ ಇಟ್ಕೊಂತೀನಿ ಅಂತ ಹೇಳ್ತಾನೆ ಆ ಹುಡುಗ.
ನೀವೇನು ಹೇಳಕ್ಕೆ ಇಷ್ಟಪಡ್ತೀರಮ್ಮ ನ್ಯಾಯ?
ನಾವು ಆ ಹುಡುಗಿಗೆ ನ್ಯಾಯ ಸಿಗ್ಬೇಕಂತ ಹೇಳ್ತಾ ಇದೀವಿ ಸರ್. ಪಾಪದ ಆ ಹುಡುಗಿಗೆ ಅನ್ಯಾಯ ಆಗೈತೆ, ಪಾಪ ಏನೋ ಮೆಚ್ಚಿ ಹೋಗ್ಬಿಟ್ಟತ್ತ, ಆ ಹುಡುಗಿಗೆ ಒಂದು ನ್ಯಾಯ ಸಿಗಬೇಕು ಅಷ್ಟೇ.
ನಿಮ್ಮ ಹೆಸರು?
ನನ್ನ ಹೆಸರು ಕಾವೇರಿ ಸರ್.
ಕಾವೇರಮ್ಮ, ಕಾವೇರಿ.
ಹ್ಞೂ ಸರ್.
ಯಾವ ಊರಮ್ಮ?
ಗುಣಸಾಗರ ಸರ್.
ಗುಣಸಾಗರಮ್ಮ. ಎಷ್ಟು ವರ್ಷಮ್ಮ ನಿಮಗೆ?
ನನಗೆ 26 ಸರ್.
26 ವರ್ಷ. ಏನಮ್ಮ ಸಮಸ್ಯೆ?
ಗುಣಸಾಗರ ತಿಪ್ಪೇಶ ಅಂತ ಸರ್. ಈಗ 4 ವರ್ಷದ ಮುಂದೆನೆ ನಾನು ಕಾಪಿ ಸೀಮಿ ಕರ್ಕೊಂಡೋಗಿದ್ದೆ ಸರ್. ಇಷ್ಟಪಟ್ಟು ಕರ್ಕೊಂಡೋಗಿ ನಿನಗೊಂದು ಭಾಳ ಕೊಡ್ತೀನಿ, ಚೆನ್ನಾಗಿ ನೋಡ್ಕೊಂತೀನಿ ಅಂತಂದೇಳಿ ಕರ್ಕೊಂಡು ಹೋದೆ ಸರ್. ಕರ್ಕೊಂಡು ಹೋಗ್ಬಿಟ್ಟು ನನ್ನನ್ನು ಕಾಪಿ ಸೀಮೆಲಿ 4 ತಿಂಗಳು ದುಡ್ದಿವಿ ಸರ್. ದುಡ್ದು ಅಲ್ಲಿ ಗಡಂಗುಡಿ ದೇವಸ್ಥಾನದ ಹತ್ರ ಸರ್ ತಾಳಿ ಕಟ್ಕೊಂಡು ಹಂಗೆ ಕಾಪಿ ಸೀಮೆಗೆ ಹೋದ್ವಿ ಸರ್. ಕಾಪಿ ಸೀಮೆಗೆ ಹೋಗಿ ದೇವಸ್ಥಾನದ ತಾಳಿ ಕಟ್ಕೊಂಡು ಹೋದ್ವಿ ಸರ್. ಹೋಗಿ 4 ತಿಂಗಳು ಎಲ್ಲ ಚೆನ್ನಾಗಿ ದುಡ್ಕೊಂಡ್ ಬಂದ್ವಿ ಸರ್. ನಮ್ಮ ಅತ್ತೆ ನಮ್ಮ ಮಾಮ ಫೋನ್ ಮಾಡಿ ಕರೆ ಕಳ್ಸ್ಕೊಂಡ್ರು ಸರ್, ಚೆನ್ನಾಗಿ ನೋಡ್ಕೊಂತೀವಿ, ಮನೆಗೆ ಇಟ್ಕೊಂತೀವಿ.
ನಿಮ್ಮ ಅತ್ತೆ ನಿಮ್ಮ ಮಾವನ ಹೆಸರು?
ನಮ್ಮ ಅತ್ತೆ ನಮ್ಮ ಮಾಮನ ಹೆಸರು ವೆಂಕಟೇಶಪ್ಪ, ಮಂಜಮ್ಮ ಸರ್.
ಅವರು ಅದೇ ಊರವ್ರೆ?
ಹ್ಞೂ, ಅವ್ರು ಅದೇ ಊರ ಸರ್.
ಗುಣಸಾಗರದವರು.
ಗುಣಸಾಗರದವ್ರು ಸರ್. ಕರ್ಕೊಂಬಂದ್ರು ಸರ್ ನಮ್ಮನ್ನ, ಚೆನ್ನಾಗಿ ಇಟ್ಕೊಂತೀವಿ ನಾವು, ನಮ್ಮ ಮುಂದೆ ದುಡ್ಕೊಂಡ್ ತಿನ್ರಿ ನೀವು ಅಂತಂದೇಳಿ ಕರ್ಕೊಂಬಂದ್ರು ಸರ್. 3 ತಿಂಗಳು ಮನೇಲಿ ಚೆನ್ನಾಗಿ ಇಟ್ಕೊಂಡ್ರು ಸರ್. ಚೆನ್ನಾಗಿ ಇಟ್ಕೊಂಡು ಹೊಲ್ದಾಗ ಮನೆಗೆ ಎಲ್ಲ ಕೆಲಸ ಮಾಡಿಸ್ಕೊಂಡ್ರು, ಎಲ್ಲ ಮಾಡ್ಕೊಂಡ್ರು ಸರ್. ಆಮ್ಯಾಕ ನಾನು ಪ್ರೆಗ್ನೆಂಟ್ ಇದ್ದೆ ಸರ್. 4 ತಿಂಗಳು ಪ್ರೆಗ್ನೆಂಟ್ ಇದ್ದೆ. 4 ತಿಂಗಳು ಯಾವಾಗ ಪ್ರೆಗ್ನೆಂಟ್ ಇದ್ದೀನಿ ಅನ್ನೋದು ಗೊತ್ತಾದಾಗ ತಡ್ಲೆ, ನೀನು ಪ್ರೆಗ್ನೆಂಟ್ ಇದೆಯಲ್ಲ, ನೀನು ಹೊಟ್ಟೆಗೆ ತಗಸ್ ಮಗುನ ಅಂತಂದು ಹೇಳಿ ಗುಳಿಗೆ ಪಳಿಗೆ ಅದು ಇದು ಎಲ್ಲ ತಗೊಂಬಂದ್ರು ಸರ್. ಆದ್ರೂ ಹೋಗಿ ಆಸ್ಪತ್ರೆಗೆ ಹೋಗಿ ಇದು ಮಾಡಿದ್ರು ಸರ್. ಅದೇನಂದ್ರೆ ಹೋಗ್ಲಿಲ್ಲ ಸರ್. ಮತ್ತೆ ಆಮ್ಯಾಕ ನಮ್ಮ ಕೃಷ್ಣಪ್ಪನ ದೇವಸ್ಥಾನ ತೇರಿತ್ತು ಸರ್. ಆ ದೇವಸ್ಥಾನ ತೇರಿಗೆ ಅಂತ ನಿಮ್ಮ ಮನೆಗೆ ಹೋಗಿ ಹೋಗಿ ತೇರ್ ಮಾಡ್ಕೊಂಬ ಅಂದ್ರು ಸರ್. ನಾನು ಹೋಗಿ ತೇರ್ ಮಾಡ್ಕೊಂಡ್ ಬಂದೆ ಸರ್. ನಾನು 4 ದಿನ ಹೊರಗೆ ಕುಂದ್ರಿಸ್ತಿದ್ರು ಸರ್, ನೀನು ಒಳಗೆ ಬರಬೇಡ, ಅಲ್ಲಿ ಇರು ಅಂತ. ಅದೆಲ್ಲ ಆದ ಅಂದ್ಮ್ಯಾಕ ನಾ ಕಂಪ್ಲೇಂಟ್ ಕೊಟ್ಟೆ ಸರ್. ನಾನು ಹೊಸಳ್ಳಿ ಸ್ಟೇಷನ್ನಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ಟೆ. ದೊಡ್ಡ ದೊಡ್ಡವರೆಲ್ಲ ನಮ್ಮೂರ ಪಂಚಾಯತಿ ಮಾಡಿ ಎಲ್ಲ ಒಂದು ಲೆಕ್ಕಾಚಾರ ಮಾಡಿ ಕೈ ಬಿಟ್ಬಿಟ್ರು ಸರ್. ಕೈ ಬಿಟ್ಬಿಟ್ಟು ಮತ್ತೆ ನಾನು ನಮ್ಮ ಮನೇಲಿದ್ದೆ ಸರ್, ಅವನು ಅವ್ರ ಮನೇಲಿದ್ದ ಸರ್. ಅವ್ರ ಮನೇಲಿದ್ದೆ. ಈಗ 2 ವರ್ಷ ನಾವು ನಮ್ಮ ಮನೇಲಿ ಅವರು ಚೆನ್ನಾಗಿದ್ವಿ ಸರ್ ನಾವು. ಹಂಗಾಗಿ ನಾವು ಚೆನ್ನಾಗಿದ್ವಿ. ಮತ್ತೆ ಇನ್ನೊಂದ್ಸತಿ ನಮ್ಮ ಹೊಲ್ದಾಗ ಬೋರ್ಡ್ ಸುಡೋದು, ವೈರ್ ಸುಡೋದು, ನೀನ್ ನನ್ನ ಹಿಂದೆ ಬರ್ತಿ ಇಲ್ಲ.
ಯಾರು?
ತಿಪ್ಪೇಸ್ವಾಮಿ ಸರ್.
ನಿಮ್ಮ ಗಂಡ?
ಹ್ಞೂ ಸರ್, ನನ್ನ ಗಂಡ ತಿಪ್ಪೇಸ್ವಾಮಿ. ವೈರ್ ಸುಡೋದು, ಬೋರ್ಡ್ ಸುಡೋದು, ನನ್ನ ಹಿಂದೆ ಬರ್ತಿ ಇಲ್ಲ, ನಾನು ಇನ್ನೊಂದು ನಿನ್ ಬಾಳ್ ಕೊಡ್ತೀನಿ, ನಾನು ಚೆನ್ನಾಗಿ ನೋಡ್ಕೊಂತೀನಿ, ಅವಾಗ ಏನು ಆಗಿದ್ದಾತು ಹೋಗಿದ್ದೋತು ಅಂತಂದೇಳಿ ಇನ್ನೊಂದ್ ಸತಿ ನಾನು ಮೋಸ ಮಾಡಿ ನಂಬಿಸಿ ಕರ್ಕೊಂಡು ಹೋಗ್ಬಿಟ್ಟೆ ಸರ್.
ಎಲ್ಲಿ ಕರ್ಕೊಂಡು ಹೋದಮ್ಮ?
ಕಾಪಿ ಸೀಮಿ ಸರ್. ಕಾಪಿ ಸೀಮಿ ಕರ್ಕೊಂಡು ಹೋದ ಸರ್. ಅಲ್ಲಿ ಒಂದ್ ವರ್ಷ ನಾನು ಚೆನ್ನಾಗಿ ಇಟ್ಕೊಂಡ ಸರ್. ಚೆನ್ನಾಗಿ ಇಟ್ಕೊಂಡು ಒಂದ್ ವರ್ಷ ಆದ್ಮ್ಯಾಕ ಅವರಪ್ಪ ಅವರಮ್ಮ ಫೋನ್ ಮಾಡಿದ್ರು ಸರ್. ಫೋನ್ ಮಾಡಿಬಿಟ್ಟು ನಾವು ಚೆನ್ನಾಗಿ ನೋಡ್ಕೊಂತೀವಿ, ನೀವು ಮತ್ತೆ ಹೋಗ್ಬಿಟ್ಟಿರಲ್ಲಮ್ಮ, ಹಿಂಗೆ ಅವಾಗ ಮಾಡ್ದಂಗೆ ಇವಾಗ ಮಾಡೋದಿಲ್ಲ ನಾವು, ಬರ್ರಿ ನೋಡ್ಕೊಂತೀವಿ ಅಂತಂದೇಳಿ ಅವ್ರ ಅಪ್ಪ ಅವರಮ್ಮನೇ ಕಾಪಿ ಸೀಮಿಗೆ ಬಂದು ಕರ್ಕೊಂಬಂದ್ರು ಸರ್ ನಮ್ಮನ್ನು. ಕರ್ಕೊಂಬಂದು ಹೊಲದಲ್ಲಿ ಇಟ್ಟಿದ್ರು ಸರ್. ಹೊಲದಲ್ಲಿಟ್ಟು ನನ್ನನ್ನ ಹೊಲದಲ್ಲಿಟ್ರು ಸರ್. ಹೊಲದಲ್ಲಿ ಮೇಲೊಂದು ಹಿಂಗ್ ಸೀಟ್ ಹಾಕಿ ಕೊಟ್ಟಿದ್ರು ಸರ್. ಸುತ್ತ ಏನಿಲ್ಲ ಸರ್. ಏನಿಲ್ಲ, ನೀವು ಇಲ್ಲಿ ಇರ್ರಿ, ಮನೆಗೆ ನಾವು ಬಿಡಿಸ್ಕೊಳೋದಿಲ್ಲ ಇಬ್ರನ್ನ ಅಂತಂದೇಳಿ.
ಮನೆಗೆ ಬಿಡಿಸಲ್ಲ, ನೀವು ಹೊಲ್ದಾಗ ಇರಬೇಕು.
ಹೊಲ್ದಾಗೆ ಇರ್ರಿ ನೀವು ಅಂತಂದ್ ಹೇಳಿ ಕರ್ಕೊಂಡ್ ಹೋದ್ರು ಸರ್. ನಾವು ಹೊಲದಲ್ಲೇ ಇದ್ವಿ ಸರ್. ಇವತ್ ಮಾಡ್ಕೊಡ್ತಾರಂಗ ನಾಳೆ ಮಾಡ್ಕೊಡ್ತಾರಂಗ ಅಂತಂದ್ ಹೇಳಿ ಮ್ಯಾಲ ಸೀಟ್ ಒಂದ್ ಹಾಕಿದ್ರು ಸರ್. ನಾವು ಸುಮ್ಮನೆ ಅಲ್ಲಿ ಸರ್ ಮಾಡ್ಕೊಡ್ತಾರ ಅಂತಂದು. ಆದ್ರೆ ನಾನು ಪ್ರೆಗ್ನೆಂಟು ಇದ್ದೆ ಸರ್. 5 ತಿಂಗಳು ಪ್ರೆಗ್ನೆಂಟ್ ಇದ್ದೆ ಸರ್. ಮತ್ತೆ 5 ತಿಂಗಳು ಯಾವಾಗ ಪ್ರೆಗ್ನೆಂಟ್ ಇರೋ ವಿಷಯ ಗೊತ್ತಾಯ್ತು, ಮತ್ತೆ ನೀನ್ ಪ್ರೆಗ್ನೆಂಟ್ ಇದೆಯಲ್ಲ, ಮತ್ತೆ ಹೊಟ್ಟೆಗಳು ನೀನ್ ತಗ್ಸ್ಕೊಂಬ, ನೀನು ಹೊಟ್ಟೆಗಳು ನೀನ್ ಇಟ್ಕೊಳಂಗಿಲ್ಲ, ಹಂಗನಾಗಿದ್ರೆ ಇರು, ಇಲ್ಲಾಂದ್ರೆ ನಮ್ಮ ಹೊಲ್ದಾಗ ಇರ್ಬೇಡ ನೀನು, ಹೋಗು ಅಂತ ಅಂದ್ಬಿಟ್ರು ಸರ್. ಆದ್ರೆ ಹಂಗೆಲ್ಲ ಇದ್ರ ಮತ್ತೆ ನಾನು ಹಂಗೆಲ್ಲ ಆದ್ರ ಆಗ ಸರ್, ಹಂಗೆಲ್ಲ ಆದ್ರ ಸಮೇತ ಇಲ್ಲ, ನಾನು ಇಲ್ಲೇ ಇರ್ತೀನಿ, ನಾನು ಎಲ್ಲಿಗೂ ಹೋಗಲ್ಲ, ನಾನು ನೋಡ್ಕೊನಾರ ದಿಕ್ಕಿಲ್ಲ, ಯಾರಿಲ್ಲ, ನಾನು ಇವನಿಂದ ಬಂದೀನಿ, ಇವನ್ ಜೊತೆಗೆ ಇರ್ತೀನಿ, ನಾನು ಇಲ್ಲೇ ಸಂಸಾರ ಮಾಡ್ಕೊಂಡು ಇಲ್ಲೇ ಚೆನ್ನಾಗಿರ್ತೀನಿ, ನಾವು ಹೊಲ್ದಾಗಿಲ್ಲ ಇಲ್ಲ ಅಂತಂದೇಳಿ ಸುಮ್ಮನೆ ಆದ್ ಸರ್. ಚೆನ್ನಾಗಿ ನೋಡ್ಕೊಂಡ್ರೆ ಸರ್, ಯಾವಾಗ ಪ್ರೆಗ್ನೆಂಟ್ ಇರೋದು ಗೊತ್ತಾಯ್ತು ಅವಾಗಿಂದ ಈಗ 4 ತಿಂಗಳು ಸರ್ ಹಿಟ್ಟು ನುಚ್ಚು ಏನು ನನಗೆ ತಂದು ಕೊಡ್ಲಿಲ್ಲ ಸರ್ ಅವರು. ನಾನು ಅಕ್ಕಪಕ್ಕದವ್ರ ಹತ್ರ ಎಲ್ಲರ ಹತ್ರ ಭಿಕ್ಷೆ ಬೇಡಿಸ್ಕೊಂಡ್ ತಿಂದೆ ಸರ್. ನಾನು ಭಿಕ್ಷೆ ಬೇಡಿಸ್ಕೊಂಡ್ ತಿಂದೆ. ಒಂದು ಹಾಸ್ಪಿಟ್ಲಿಗೆ ದುಡ್ಡನ್ನು ಕೊಡ್ಲಿಲ್ಲ, ಏನು ಕೊಡ್ಲಿಲ್ಲ ಸರ್. ಅವನಾದ್ರೂ ದಿನ ಬರೋನು ಹೊಲದಲ್ಲಿ ಹಿಡ್ಕೊಂಡು ಕುಡಿಯೋದು, ಕುಡ್ದು ಕುಡ್ದು ಬರೋನ್ ಸರ್. ಮನೇಲೆಲ್ಲ ಚೆನ್ನಾಗಿ ತಿಂದ್ ಬರೋಣ, ಕುಡ್ಕೊಂಬಂದ್ ದಿನಾ ನೋಡಿ ಸರ್. ದಿನ ನೋಡಿದ್ರೆ ಅದ್ರ ಸಣ್ಣ ಹೊಲ್ದಾಗ ಅಕ್ಕಪಕ್ಕದಲ್ಲಿ ಎರಡು ಮನೆಯವ್ರು ಇದ್ರು ಸರ್ ಅಲ್ಲಿ. ಅವ್ರ ದಿನಾನು ಊಟ ಕೊಟ್ಟು ಮನಸ್ಸಿಗೆ ಏನಾರ ಸರ್ ದಿನ ಹೊಡಿತಾನಲ್ಲ ಅಂತಂದೇಳಿ ಚಿತ್ರ ಹಿಂಸೆ ಮಾಡಿದ್ರು ಸರ್ ನನಗೆ. ಅವ್ರ ಅಪ್ಪ ಅವರಮ್ಮನೂ ಹಿಡ್ಕೊಂಡು ಹೊಡಿಯೋದು, ಅವನು ಹಿಡ್ಕೊಂಡು ಹೊಡಿಯೋದು ಸರ್. ಅವ್ರ ನಾದಿನ ನಮ್ಮ ನಾದಿನೂ ಹಿಡ್ಕೊಂಡು ಹೊಡಿಯೋದು ಸರ್.
ಆಯಮ್ಮನ ಹೆಸರೇನಮ್ಮ?
ಶೋಭಾ ಸರ್.
ಮತ್ತಿನ್ಯಾರು ಮನ್ಯಾಗ?
ಅವ್ರ ಮನೇಲಿ ಅವ್ರ ಅಪ್ಪ ಅವರಮ್ಮ, ಶೋಭಾ, ಗಂಡ ಸರ್. ತಿಪ್ಪೇಶ್ ಸರ್. ಅವನು ಜಗ್ಗಿ ಹಿಡ್ಕೊಂಡು ಹೊಡೆದ್ರು ಸರ್. ಹೊಡೆದ ಅದ್ರ ಹೊಡೆದ್ರು ಸರ್. ಹಂಗೆ ಹೊಡೆದ ಮೇಲೆ ಸದ್ಮಗ ನಾನು ನಿತ್ರಿಸ್ಕೊಳೋದು ಆಗಿಲ್ಲ ಸರ್ ನನ್ನ ಕೈಲಿ. ಭಾಳ ಹೊಡ್ಸ್ಕೊಂಡ್ ಚಿತ್ರಹಿಂಸೆ ಮಾಡಿದ್ರಲ್ಲ ಸರ್. 6 ತಿಂಗಳು ಸರ್ ನನಗೆ ಚಿತ್ರಹಿಂಸೆ ಮಾಡಿಬಿಟ್ರು ಸರ್. ಹೋಗಿ ಮತ್ತೆ ಹೊಸಳ್ಳಿಯಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದೆ ಸರ್.
ಸ್ಟೇಷನ್.
ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಬಂದೆ. ಆದ್ರೆ ಸದ್ಮಗು ಮತ್ತೆ FIR ಹರಿದ್ರು ಸರ್. FIR ಹರಿದ್ರು ಸದ್ಮಗ ಅಲ್ಲಿ ಏನು ಗಮನಕ್ಕೆ ಹಾಕಿಲ್ಲ, ಏನು ಮಾಡ್ಲಿಲ್ಲ ಸರ್. FIR ಹರಿಸಿ ಬಂದ್ಬಿಟ್ಟಿ ಸರ್.
ಕರ್ಸಿಲ್ಲ ಅವ್ರನ್ನ ಯಾರನ್ನ?
ಹ್ಞೂ, ಕರ್ಸ್ಲಿಲ್ಲ. ಒಂದ್ಸತಿ ಮಾತ್ರ ಕರ್ಸಿದ್ರು ಸರ್. ಆದ್ರೆ ನಾನು ಆ ಹುಡುಗ ಹೋಗಿದ್ವಿ ಸರ್.
ಹ್ಮ್ ಹ್ಮ್ ಹ್ಮ್
ಆ ಹುಡುಗ ನಾನು ಹೋಗಿದ್ವಿ. ತಿರುಗಿ ದಿನ ಬರ್ರಿ ಹೋಗ್ರ ಅಂತಂದು ಹೇಳಿ ಸುಮ್ಮನೆ ಆದ್ರು ಸರ್.
ಆರು ಜನ ಹೆಸರು.
ಆರು ಜನ ಬರ್ಸಿ ಬಂದೀನಿ ಸರ್.
ಯಾರ್ಯಾರ ಆರು ಜನ ಅಂದ್ರೆ?
ಆರು ಜನ ಅಂದ್ರೆ ವೆಂಕಟೇಶಪ್ಪ, ತಿಪ್ಪೇಸ್ವಾಮಿ, ಮಂಜಮ್ಮ, ಮತ್ತೆ ಶೋಭಾ, ರಾಜಪ್ಪ ಸರ್, ತಿಮ್ಮ.
ತಿಮ್ಮ.
ಅವ್ರನ್ನ.
ಈಗ ರೀಸೆಂಟಾಗಿ ಇದನ್ನ ಇತ್ತೀಚೆಗೆ ಯಾವಾಗ ಕಂಪ್ಲೇಂಟ್ ಕೊಟ್ರಮ್ಮ ನೀವು? ಮತ್ತೆ ಎಷ್ಟು ದಿನ ಕೆಳಗೆ ಕಂಪ್ಲೇಂಟ್ ಕೊಟ್ಟರು ಬಂದು?
4 ತಿಂಗಳು ತೆಳಗ.
ಹೇಳಮ್ಮ, ಒಂದು ಜೋ ಗಟ್ಟಿಗೆ ಹೇಳಮ್ಮ.
4 ತಿಂಗಳು ತೆಳಗ್ ಕೊಟ್ಟು ಬಂದಿದ್ವಿ.
ಕೊಟ್ಟಿದ್ರಮ್ಮ. ಅವಾಗ ಏನಾಯ್ತಮ್ಮ? ಅವಾಗ ಏನು ಮಾಡಿದ್ರು ಅವ್ರು ಪೊಲೀಸರು?
ಪೊಲೀಸರು ಅದೇ ನಾವು ಕರೆ ಕಳಿಸ್ತೀವಿ ಕರೆ ಕಳಿಸ್ತೀವಿ ಅಂದ್ರು ಸರ್. ಕರೆ ಕಳಿಸ್ತೀವಿ ಕರೆ ಕಳಿಸ್ತೀವಿ ಅಂತಂದೇಳಿ ಅವ್ರು ನಾವು ಒಂದ್ ದಿನಕ್ಕೂ ಕರೆ ಕಳಿಸ್ಲಿಲ್ಲ ಸರ್. ಗಮನಕ್ಕೆ ಹಾಕಿರ್ಲಿಲ್ಲ, ಕರೆ ಕಳಿಸ್ಲಿಲ್ಲ ಸರ್. ನಾವ್ ಇದ್ದಿನ್ನೇನು FIR ಅಂದ್ಬಿಟ್ರಿ ಸರ್. ಅವ್ರು ಬರಲಿಲ್ಲ ಏನಿಲ್ಲ. FIR ಬಿಡ್ರಿ ಅಂದ್ವಿ ಸರ್. ಸರಿ ಆಯ್ತಮ್ಮ, FIR ಬಿಡೋಣ, ಅವ್ರು ಬರೋದಿಲ್ಲ ಏನಿಲ್ಲ ಅಂತಂದೇಳಿ ಇದು ಮಾಡಿದ್ರು ಸರ್. ಒಂದಿನ ಮಾತ್ರ ನಾನು ಅವ್ನು ಹೋಗಿದ್ವಿ ಸರ್, ಕಲ್ಲಂಗಡಿ ತೂಕ ಮಾಡಿದ್ವಿ ಸರ್. ಸ್ಟೇಷನಿಗೆ ನಾನೇ ಕರ್ಕೊಂಡು ಹೋದೆ ಸರ್. ಅವತ್ತು ಕರ್ಕೊಂಡು ಹೋದ್ರೆ ಏನ್ ಮಾಡ್ತಿ, ತಿರುಗಿ ಬೆಳಗ್ಗೆ ಬರ್ರಿ ಹೋಗ್ರಿ ನೀವು ಯಜಮಾನ್ರನ್ನ ಕರ್ಕೊಂಡು ನಾವೆಲ್ಲ ಪಂಚನಾಮೆ ಮಾಡಿ ಕಳಿಸ್ತೀವಿ ಅಂತಂದೇಳಿ ಬೆಳಗ್ಗೆ ಹೇಳಿದ್ರು ಸರ್. ಬೆಳಗ್ಗೆ ಹೇಳಿದ್ರು ಸರ್. ಬೆಳಗ್ಗೆ ಕರೆ ಕಳಿಸ್ಲೇ ಇಲ್ಲ ಸರ್. ನಾನು ಅವನ್ನೇ ಕರೆದೆ ಸರ್, ಹೋಗಂಬ ಸ್ಟೇಷನ್ಗೆ, ಮತ್ತೆ ರಾತ್ರಿ ಹೋಗಿ ಬಂದಿವಲ್ಲ ಅಂತಂದು. ಏ ಅದ್ನೇನು ಹೋಗಿ ಬಿಡು, ಹೋಗಿ ಬಂದಿವಲ್ಲ ನಾವು ಸ್ಟೇಷನ್ಗೆ ಅಂತಂತ ಹೇಳಿದೆ ಸರ್. ಹಂಗೆ ಹೇಳಿದ ಮ್ಯಾಕ ಸುಮ್ಮನೆ ಆದ್ವಿ ಸರ್ ನಾವು. ಮತ್ತೆ ನಮ್ಮಪ್ಪ ನಮ್ಮ ಹಂಗ ಆದ್ಮೇಲೆ ಆದ್ರೆ ಸರ್ ಕೃಷ್ಣಪ್ಪನ ತೇರ್ ಆತ್ ಸರ್. ಅವತ್ತು ಹೋಳಿ ಹಬ್ಬದ ದಿನ ಜಗ್ಗಿ ಕುಡ್ಕೊಂಬಂದು ಹಗಲತ್ತ 2 ಗಂಟೆಗೆ ಹಿಡ್ಕೊಂಡ್ ಜಗ್ಗಿ ಹೊಡೆದ್ಬಿಟ್ಟ ಸರ್. ನಾನು ಕೈಯಾಗ ಒಂದ್ ಬಳೆ ಇಲ್ಲ ಏನಿಲ್ಲ ಸರ್, ಹಂಗ ಹೊಡೆದ್ಬಿಟ್ಟ ಸರ್. ನಾನು ಹಿಂಗ್ ಹೊಡಿತಾನ ಬಡಿತಾನ ಅಂತಂದೇಳಿ 12:30 ಟೈಮ್ನಾಗ ಸರ್ ನಾನು ಹೋಗಿ ಮತ್ತೆ ಆಸ್ಪತ್ರೆಗೆ ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಡು ಮತ್ತೆ ಹೋಗಿ ಕಂಪ್ಲೇಂಟ್ ಮಾಡಿ ಇನ್ನೊಂದ್ಸತಿ ಹಿಂಗೆ ಹೊಡೆದಾನೆ ಹಿಂಗೆ ಬಡ್ದಾನೆ ಕಂಪ್ಲೇಂಟ್ ಕೊಟ್ಟೋದ್ರ ಸತ್ ಮಗ ಅಂತಂದು ಹೇಳಿ ಹೋಗಿ ಬಂದೆ ಸರ್. ಸರಿ ಆಯ್ತಮ್ಮ FIR ಅಂತಂದು FIR ಹರಿಸಿ ಬಂದ್ವಿ ಸರ್ ನಾವು.
ಈಗ ಎಷ್ಟು ತಿಂಗಳು ಪ್ರೆಗ್ನೆಂಟ್ ನೀವು?
ಇವಾಗ 7
ಆಗಿರುತ್ತೆ ಮಾಡಿಕೊಂಡ್ರಮ್ಮ?
ಶನಿವಾರ ದಿನ ಇಲ್ಲಿ ಬಂದಿದ್ವಿ CD ಆಫೀಸಿಗೆ.
ಶನಿವಾರ ದಿನ CD ಆಫೀಸಿಗೆ ಬಂದಿದ್ವಿ ಸರ್ ನಾವು.
CDPO office.
CDP ಆಫೀಸಿಗೆ ಬಂದಿದ್ವಿ ಸರ್ ನಾವು. ರಿಜಿಸ್ಟರ್ ಆಗ್ಬೇಕಂತಾನೆ ಬಂದಿದ್ವಿ ಸರ್.
Register marriage.
Register marriage ಆಗ್ಬೇಕಂತಾನೆ ಬಂದಿದ್ವಿ ಸರ್. ಅವತ್ತು ಅವ್ರ ಅಪ್ಪ ನಮ್ಮ ವೆಂಕಟೇಶಪ್ಪ, ತಿಪ್ಪೇಸ್ವಾಮಿ, ಮತ್ತೆ ಮಂಜಮ್ಮ ಅವರೆಲ್ಲ ಬಂದಿದ್ರು ಸರ್. ಬಂದು ಹೇಳಿಕೆ ಕೊಟ್ಟು ಹೋದ್ರು ಸರ್. ಸರಿ ಆಯ್ತು, ಅವನಾದ್ರೂ ಹೇಳಿಕೆ ಕೊಟ್ಟ ಸರ್ ಅಲ್ಲಿ. ಸರಿ, ನನ್ನ ಗಂಡ ಹೇಳಿಕೆ ಕೊಟ್ಟ ಸರ್, ರಿಜಿಸ್ಟರ್ ಆಗನ ಚೆನ್ನಾಗಿರೋಣ ನಾವು, ಚೆನ್ನಾಗಿ ನೋಡ್ಕೊಂತೀನಿ ಅಂತಂದು ಹೇಳಿಕೆ ಕೊಟ್ಟು ಹೋದ ಸರ್ ನನ್ನ ಗಂಡ. ಮತ್ತೆ ಮಂಗಳವಾರ ದಿನ ಇವತ್ತು ಬಂದೆ ಸರ್. ಮಂಗಳವಾರ ದಿನ ಬಂದಿ ಸರ್, ಅವತ್ತಲ್ಲೇ ತಿರುಗಿ ಬಿದ್ದುಬಿಟ್ಟ ಸರ್. ನಾನು ರಿಜಿಸ್ಟರ್ ಆಗಲ್ಲ, ನಾನು ಜೈಲಿಗೆ ಹೋದ್ರೆ ಸಿಂತಿಲ್ಲ, ನಾನು ರಿಜಿಸ್ಟರ್ ಆಗಲ್ಲ, ನಾನು ಮದುವೆ ಮಾಡ್ಕೊಳಲ್ಲ ನಾನು.
ತಿಪ್ಪೇಸ್ವಾಮಿ.
ತಿಪ್ಪೇಸ್ವಾಮಿ, ನಾನು ಹಂಗೆ ಇಟ್ಕೊಂಡು ಬಾಳೆ ಮಾಡ್ತೀನಿ ನಿನ್ನ, ಬೇರೆ ಮನೇಲಿ ಇಟ್ಟು ಬಾಳೆ ಮಾಡ್ತೀನಿ ನಿನ್ನ ಅಂತಂದು ಹೇಳಿ ನಾನು ರಿಜಿಸ್ಟರ್ ಆಗಲ್ಲ ಅಂತಂದ.
ಅಲ್ಲಿ CDPO ಆಫೀಸ್ನಲ್ಲಿ ಏನು ಹೇಳಿಕೆ ಕೊಟ್ಟ ಮಾತು?
ಅದೇ ನಾನು ಜೈಲಿಗೆ ಹೋದ್ರೆ ಸಿಂತಿಲ್ಲ, ನಾನು ರಿಜಿಸ್ಟರ್ ಆಗಲ್ಲ ಅಂತ ಹೇಳಿಕೆ ಕೊಡ್ತಾನೆ ಸರ್.
ಏನಮ್ಮ ಏನಂದಮ್ಮ ಆತೇನು ಮತ್ತೆ ಮದುವೆ ಮಾಡ್ಕೊಂಡ್ರ ಮಾತಿಗೆ?
ಹ್ಞೂ ಸರ್, ನಾನು ಇನ್ನೊಂದು ಮದುವೆ ಆಗಕ್ ಹೊಂಟಾನ ಸರ್. ಇವಾಗ ಇನ್ನೂ ಒಂದು ಇವನಿಗೆ ಯಾರು ಹೆಣ್ಣು ಕೊಡಬೇಡ್ರಿ ಅಂತ ನಾನು ದಯವಿಟ್ಟು ಕೇಳ್ಕೊಳಕ್ ಹಚ್ಚಿನ ಸರ್. ಯಾರು ಹೆಣ್ಣು ಕೊಟ್ಟು ನೀವು ಮೋಸ ಮಾಡ್ಕೋಬೇಡ್ರಿ ಸರ್, ಒಂದು ಹೆಣ್ಮಕ್ಳ ಜೀವನ ಹಾಳು ಮಾಡಬೇಡ್ರಿ. ಇವ್ನು ನನಗೆ ಇಷ್ಟೇ ಹಿಂಸೆ ಮಾಡಿ ಇಷ್ಟು ನನಗೆಲ್ಲ ನಾನು ಕರ್ಕೊಂಡೋಗಿ ಚಿತ್ರ ಹಿಂಸೆ ಮಾಡಿ ಇವಾಗೆಲ್ಲ ನನಗೆ ಸಾಕಷ್ಟು ಹಿಂಸೆ ಕೊಟ್ಬಿಟ್ಟನ್ ಸರ್. ಇವ್ನಿಗೆ ಯಾರು ಹೆಣ್ಣು ಕೊಡಬೇಡ್ರಿ ಅಂತ ನಾನು ದಯವಿಟ್ಟು ಕೇಳ್ಕೊಂತ ಇದೀನಿ. ಇವ್ನಿಗೆ ಯಾರು ಹೆಣ್ಣು ಕೊಡಬೇಡ್ರಿ ಸರ್.
ಕೈ ಮುಗಿದು ಕೇಳಕ್ಕೆ ಸರ್, ನಾನು ತುಂಬ ಹಿಂಸೆ ಮಾಡಿ ತುಂಬ ಇದು ಮಾಡ್ಬಿಟ್ಟನ್ ಸರ್. ಅವ್ರ ಅಪ್ಪ ಅವ್ರ ಅಮ್ಮನ ಮಾತೆಲ್ಲ ಕೇಳಿ ನೀವು ದಯವಿಟ್ಟು ಇವನಿಗೆ ಮಾತ್ರ ಯಾರು ಹೆಣ್ಣು ಕೊಡಕ್ ಹೋಗ್ಬೇಡ್ರಿ. ಇವ್ನು ಯಾವತ್ತಿದ್ರು ನನ್ನ ಗಂಡನೇ, ಅವ್ನ ಕರೆ ಕಳಿಸೇ ಕಳಿಸ್ತೀನಿ, ಅವ್ನು ಯಾವತ್ತಿದ್ರು ನನ್ನ ಗಂಡ ಅಂತ ನನ್ನ ಮನಸ್ಸಿನಲ್ಲಿ ಐತೆ ಸರ್ ಹೇಳ್ಕೊಂತ.
ನನ್ನ ಮೇಲೆ ಹಂಗ.